ಸರ್, ಅದೇ ಅಂಡಮಾನ್ದು ಒಂದಷ್ಟು ಘಟನೆಗಳನ್ನ ಹೇಳ್ತಿದ್ರಿ, ಇಂಟ್ರೆಸ್ಟಿಂಗ್, ತುಂಬ ಕೆಲವು ಮೆನ್ಷನ್ ಮಾಡೋಕ್ಕಾಗಿಲ್ಲದೆ ಇರುವಂಥ ಒಂದಷ್ಟು ವಿಷಯಗಳನ್ನ.
ಯಾ ಉದಾಹರಣೆಗೆ ಹೇಳ್ತೇನಪ್ಪ, ಸುನಾಮಿ ಬಂದಿತ್ತಲ್ಲ, ಸುನಾಮಿ ಬಂದಾಗ ಅವ್ರನ್ನೆಲ್ಲ ತಂದು ಪೋರ್ಟ್ ಬ್ಲೇರಲ್ಲಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತಿದೆ, ಅಲ್ಲಿ ಇಟ್ಟಿರ್ತಾರೆ.
ಹಾಂ ಸರ್. ಹ್ಞೂ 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 ಅಂಡಮಾನ್ ಜನಗಳನ್ನ.
ಆ ಟೈಮಲ್ಲಿ ಅಂಡಮಾನ್ ಅಂದರೆ ಈ ಸೋಂಪೇನ್ ಐಲ್ಯಾಂಡ್ ಜನಗಳನ್ನು, ಜರವಾಗಳನ್ನ ಅಲ್ಲೆಲ್ಲ ತಂದು ಇಟ್ಟಿರ್ತಾರೆ.
ಹ್ಞೂ
ಆವಾಗ ಇವ್ರನ್ನೆಲ್ಲ ಆ ನೀರು ಬಂದದ್ದಾಗುತ್ತೆ ಅಂತಂದಾಗ ಎಷ್ಟೋ ಜನ ಕರ್ಕೊಂಬಂದು ಅಲ್ಲಿ ಇಡ್ತಾರೆ ಅಲ್ಲೆಲ್ಲರೂ. ಸರಿ, ಯಾರೋ ಕಮ್ಯುನಿಕೇಟ್ ಮಾಡ್ತಾ ಮಾಡ್ತಾ ತಂದು ಇಡ್ತಾರಲ್ಲಿ. ಸುನಾಮಿನಲ್ಲಿ ಯಾರ್ಯಾರು ತಮ್ಮ ಆಧಾರಗಳನ್ನ ಕಳ್ಕೊಂಡ್ರೋ ಅವ್ರನ್ನೆಲ್ಲ ತಂದು ನಾವು ಚೆನ್ನೈನಲ್ಲಿ ಫ್ರೀ ಎಜುಕೇಷನ್ನು, ಫ್ರೀ ಊಟ ಎಲ್ಲ ಕೊಡ್ತೀವಿ, ಅವ್ರು ಯಾರ್ಯಾರು ಬೇಕೋ ಅವ್ರಿಗೆಲ್ಲ ಕಂಡಿಡೀರಿ ಅಂತ ಅಲ್ಲಿಗೆ ಡಿಸ್ಟ್ರಿಕ್ಟ್ ಆಫೀಸರ್ಗೆ ಒಂದು ಮೆಸೇಜ್ ಹೋಗುತ್ತೆ.
ಹ್ಞೂ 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 ಹ್ಞೂ
ಅವರು ಬಂದು ಇಲ್ಲೆಲ್ಲ ಇರ್ತಾರಲ್ಲ, ಅಲ್ಲಿ ಬಂದು ಒಬ್ಬ ಲೀಡ್ರನ್ನ ಕರೆದು ಹೇಳ್ತಾರೆ, ನೋಡಿ ನಿಮ್ಮಲ್ಲಿ ಯಾರು ಅನಾಥರಿದ್ದಾರ ಮಕ್ಕಳು, ಆ ಅನಾಥ ಮಕ್ಕಳನ್ನ ಲಿಸ್ಟ್ ಕೊಡಿ, ನಾವು ಕರ್ಕೊಂಡೋಗಿ ಚೆನ್ನೈಲಿ ಇಟ್ಟು ಅವರಿಗೆಲ್ಲ ಎಜುಕೇಷನ್ ಎಜುಕೇಷನ್ ಕೊಡ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ ಅದು ಡಿಕ್ಲೇರ್ಡ್ ಅಂತ.
ಹ್ಞೂ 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 ಹ್ಞೂ
ಅವ್ರು ಕೇಳ್ತಾರೆ, ಅನಾಥರು ಅಂದರೆ ಅಂತ.
ಹ್ಞೂ
ಅನಾಥರು ಅಂದರೆ ತಂದೆ ತಾಯಿ ಇಲ್ಲದೇ ಇರೋರು ಅಂತ.
ಹ್ಞೂ
ನಮ್ಮಲ್ಲಿ ಯಾರು ತಂದೆ ತಾಯಿ ಇಲ್ಲದೇ ಇರೋರು ಇಲ್ವಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಆಶ್ಚರ್ಯ, ಅನಾಥ ಅನ್ನೋ ಪದಾನೇ ಅವರಲ್ಲಿಲ್ಲ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಅಲ್ಲಿ ಉದಾಹರಣೆಗೆ ಹೇಳ್ತೀನಿ, ಆ ಶೊಂಪೆನಲ್ಲಿ ಯಾರೋ ಒಬ್ಬ ಲೇಡಿ ಹೋಗ್ತಿರ್ತಾಳೆ, ಅಲ್ಲೊಂದು ಯಾವುದೋ ಮಗು ಅಳ್ತಾ ಇರುತ್ತೆ, ಅದನ್ನ ಎತ್ತಿ ಹೆಗಲ್ಗೆ ಹಾಕ್ಕೊಂಡು ಅದಕ್ಕೆ ಹಾಲು ಕೊಟ್ಕೊಂಡು ಹೋಗ್ತಾಳೆ.
ಹಾಂ
ಬೇಕಾದ್ರೆ ಎಲ್ಲ ತಾಯಂದರು ಎಲ್ಲ ಮಕ್ಕಳ ತಾಯಂದರಲ್ಲಿ.
ಹಾಂ ಹಾಂ ಸೂಪರ್. ಹಾಂ ಹಾಂ
ಇನ್ಫ್ಯಾಕ್ಟ್ ಯಾವುದೋ ಒಂದು ಮದುವೆ ಆದರೆ ಅವರು ತಮ್ಮ ಮಕ್ಕಳು ತೊಗೊಂಡೋಗಿ ಗಿಫ್ಟ್ ಕೊಡ್ತಾರಂತೆ, ಇದು ನಿಮ್ಗೆ ತಗೋ ಅಂತ.
ಹಾಂ ಹಾಂ ಹಾಂ
ಆ ಕಾರಣದಿಂದ ಅಲ್ಲಿ ಅನಾಥರು ಅನ್ನೋ ಕಾನ್ಸೆಪ್ಟೇ ಇಲ್ಲ ಅವ್ರಿಗೆ. ಅನಾಥರು ಅಂದರೆ ಏನು ಅಂತ ಕೇಳ್ತಾರೆ ಅವರು.
ಹಾಂ ಹಾಂ
ಆವಾಗ ಇವ್ರು ಹೇಳ್ತಾರೆ ತಂದೆ ತಾಯಿ ಸತ್ತೋಗಿರೋರು ಅಂತ. ಓ, ಅವ್ರಿಗೆ ಅನಾಥರು ಅಂತಂತೀರಾ? ಇಲ್ಲ ಬಿಡಿ, ನಮ್ಮಲ್ಲಿ ಯಾರೂ ತಂದೆ ತಾಯಿ ಇಲ್ಲದೇ ಇರೋರಿಲ್ಲ, ಯಾಕಂದರೆ ಎಲ್ಲರೂ ಎಲ್ಲರಿಗೂ ತಂದೆ ತಾಯಿಗಳು ಅಂತ.
ಹೌದೌದು.
ಹಂಗಾಗಿ ಆ ಪ್ರಾಜೆಕ್ಟೇ ಬಿದ್ದೋಗುತ್ತೆ,
ಯಾರು ಅದಕ್ಕೆ ಬರಲೂ ಇಲ್ಲ, ಎಲ್ಲ ವಾಪಸ್ ಅವ್ರವ್ರ ಜಾಗಕ್ಕೆ ಅವರು.
ಯಾರೂ ಬರಲಿಲ್ಲ, ನಮ್ಮೆಲ್ಲ ಯಾರೂ ಅನಾಥರಿಲ್ಲ ಅಂತ, ನಾವೆಲ್ಲ ನೋಡ್ಕೊತೀವಿ ನಮ್ಮನ್ನು ನಾವೇ ಅಂತ.
ಅಂದರೆ ಅನಾಥರು ಇರೋದು ನಾಗರಿಕ ಸಮಾಜದಲ್ಲಿ ಮಾತ್ರ. ನಾವು ನಾವು
ನನ್ನ ಮಗ ಮಾತ್ರ ನನ್ನ ಮಗ, ಬೇರೆಯವ್ರ ಮಕ್ಕಳು ನನ್ನ ಮಕ್ಕಳಲ್ಲ ಅಂತ ನಾವು ಭಾವಿಸ್ತೀವಲ್ಲ ನಮ್ಮ ಸಮಾಜ, ಅಲ್ಲಿ ಮಾತ್ರ ಅನಾಥ ಅನ್ನೋ ಕಾನ್ಸೆಪ್ಟ್ ಪರಿಕಲ್ಪನೆ ಬಂದಿರೋದೇ ನಮ್ಮಲ್ಲಿ.
ಹೌದು ಹೌದು.
ಹೀಗೆ ಅವರೊಂಥರ ಈ ಮಾಡರ್ನೈಸೇಷನಿಂದ ಟಚ್ ಆಗದೆ ಇರೋದ್ರಿಂದ ನಿಜವಾಗ್ಲೂ ಅವ್ರನ್ನ ಹಾಗೆ ಬಿಡಬೇಕಾ ಅಥವಾ ಅಲ್ಲಿಂದ ಹೊರಗೆ ತರಬೇಕಾ ಅನ್ನೋದು ಒಂದು ದ್ವಂದ್ವದ ಅಥವಾ ಏನೋ it's undecided ಏನೋ ವಿಷಯ ಆಗ್ಬಿಡುತ್ತಲ್ಲಿ.
ಹ್ಞೂ ಹ್ಞೂ ಈ ಅಂಡಮಾನ್ ಕಂಪ್ಲೀಟಾಗಿ ನಮ್ಮ ದೇಶದ ಸುಪರ್ದಿಯಲ್ಲೇ ಇರುವಂಥದ್ದಲ್ವ ಸರ್?
ಹೌದು ಹೌದು, ಮುಂಚೆ ಜಪಾನ್ ಕೆಳಗಡೆ ಇತ್ತು.
ಯಾರು ಅದು ಈಗ ಅದಕ್ಕೆ ಯಾರು ಬೇರೆ ಯಾವ ದೇಶದ ಇನ್ವಾಲ್ವ್ಮೆಂಟು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನಮ್ಮ ಸರ್ಕಾರಗಳು ಅದಕ್ಕೆ ರಿಲೇಟೆಡ್ ಆಗಿ ಏನು ಮಾಡ್ಬೋದು ಅದನ್ನ ಬೇಸಿಕ್ ಆಗಿ ಮಾಡ್ತಾ ಇದಾವೆ ಅಷ್ಟೇ.
ಮಾಡ್ತಾ ಇದ್ದಾರೆ. ಅದು ಅಂಡಮಾನ್ ಒಂಥರ it's A mini Indian ಅಪ್ಪ.
ಹ್ಮ್ ಹ್ಮ್
ಯಾಕಂದರೆ ಇಂಡಿಪೆಂಡೆನ್ಸ್ ಟೈಮಲ್ಲಿ ಸರ್ದಾರ್ಜಿಗಳು ತೊಗೊಂಡೋಗಿ ಅಲ್ಲಿ ಜೈಲಿಗೆ ಹಾಕಿದರು, ತಮಿಳ್ನಾಡವ್ರನ್ನ ಜೈಲಿಗೆ ಹಾಕಿದರು, ಆಂಧ್ರದಿಂದ ಹೋದರು, ಕರ್ನಾಟಕದಿಂದ ಹೋದರು, ಬೆಂಗಾಲ್ ಭಾಳ ಇದರಲ್ಲಿ ಒಂದು ಕಂಬ ಇದೆ, ಸೆಲ್ಯುಲಾರ್ ಜೈಲ್ ದೊಡ್ಡ ಕಂಬ ಇದೆ.
ಹಾಂ ಹಾಂ ಹ್ಮ್ ಹ್ಮ್
ಆ ಕಂಬ ಸುತ್ತಲೂ ಅಲ್ಲಿ ಬಂದವ್ರನ್ನೆಲ್ಲ ಹೆಸರುಗಳು ಹಾಕಿದ್ದಾರೆ.
ಈ ಅಂಡಮಾನ್ ಜೈಲ್ ಆ್ಯಕ್ಚುಲಿ ಎಲ್ಲಿ ಮಾಡಿದ್ದಾರೆ ಸರ್ ಇವರು? ಬುಡಕಟ್ಟು ಜನಾಂಗದ ನಡುವೆ ಎಲ್ಲಾದರೂ ಮಾಡಿದಾರ? ಇಲ್ಲ ಒಂದು ಹಾಂ ಹ್ಮ್ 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 ಇವರು ಎಲ್ಲಿ ಕೋಟೆಯನ್ನು ಕಟ್ಕೊಂಡಿದ್ರು ಅಲ್ಲಿ ಬ್ರಿಟಿಷರು
ಇಲ್ಲ ಇಲ್ಲ, ಪೋರ್ಟ್ ಬ್ಲೇರಲ್ಲಿ, ಪೋರ್ಟ್ ಬ್ಲೇರಲ್ಲಿ ಸೆಂಟ್ರಲ್ಲಿ ಮೈನ್ ಇದರಲ್ಲೇ ಮಾಡಿರೋದು. ಯಾರು ಆ ಕೋಟೆ ಅನ್ನೋದಕ್ಕಿಂತ ಯಾ ಅಲ್ಲಿ ಬ್ರಿಟಿಷ್ ಅವರು ತಮ್ಮ ರಾ ಏನೋ ಅಧಿಕಾರ ಇಲ್ಲಿ ಇಟ್ಕೊಂಡಿದ್ರು ಜಾಸ್ತಿ, ಅಲ್ಲಿ ಸೆಲ್ಲಾರ್ ಜೈಲ್ ಮಾಡಿರೋದು.
ಅಲ್ಲಿ. ಹ್ಮ್ ಹ್ಮ್
ಸೆಲ್ಲಾರ್ ಜೈಲ್ ಇದೆ ಎಕ್ಸ್ಪೀರಿಯನ್ಸ್ ಅಪ್ಪ. ಸಾವರ್ಕರ್ ಇದ್ದ ಸೆಲ್ಲು ಅದೆಲ್ಲ ನೋಡ್ಬಿಟ್ರೆ ಅಬ್ಬಾ ನಾವು ಎಷ್ಟು ಪುಣ್ಯವಂತರು ಇವತ್ತು, ಎಲ್ಲರೂ ಹೋರಾಟದಿಂದ ನಮಗೆ ಸ್ವತಂತ್ರ ಬಂದಿದೆಯಲ್ಲ, ಎಷ್ಟು ಸ್ವತಂತ್ರವಾಗಿದ್ದೀವಿ ಅಂತ.
ಹೌದು.
ಹ್ಞೂ
ಇಲ್ಲಿ ಯಾರಿಗೂ ಸಿಗಲೇಬಾರ್ದು ಅವರು ಅಂತ ಅವ್ರು ಅಲ್ಲಿ ಮಾಡ್ಕೊಂಡಿದ್ದಿದ್ದು ಜೈಲು.
ಅಲ್ಲ, ಸಿಗಲೇಬಾರ್ದು ಅನ್ನೋದಕ್ಕಿಂತ ಒಂದು ರೀತಿ ಸಿವಿಯರ್ ಪನಿಷ್ಮೆಂಟ್ ಅದು. ಇಲ್ಲಿಂದ ಫುಲ್ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ರೆ ಅವರು ಏನು ಎಸ್ಕೇಪ್ ಆಗೋಕ್ಕಾಗಲ್ಲ.
ಹ್ಮ್ ಹ್ಮ್
ಸುತ್ತಲೂ ನೀರು, ಸಾವಿರಾರು ಕಿಲೋಮೀಟರು, ಅದು ಜೈಲೇ ಬೇಕಾಗಿಲ್ಲ ಆ್ಯಕ್ಚುಲಾಗಿ. ಅಕಸ್ಮಾತ್ ತಪ್ಸ್ಕೊಂಡು ಹೋದರೂ ಕೂಡ ಸಿಕ್ಕಾಕೊಂತಾರೆ ಅನ್ನೋ ಒಂದು ಕಾರಣಕ್ಕೆ. ನಿಮಗೆ ಇನ್ನೊಂದು ಕತೆ ಹೇಳಬೇಕು ಅಂಡಮಾನ್ದು, ಒಬ್ಬ ಸರ್ದಾರ್ಜಿ ಕತೆ. ಸರ್ದಾರ್ಜಿ ಅಲ್ಲಿ ಯಾರೋ ಒಬ್ಬ ಅವನ್ನ ಜೈಲಿಗೆ ಹಾಕ್ತಾರೆ. ಅವನು ಏನೋ ತಪ್ಪು ಮಾಡಿರ್ತಾನೆ, ಜೈಲಿಗೆ ಹಾಕ್ತಾರೆ. ಅದು ಸ್ವಾತಂತ್ರ್ಯ ಕಾಲದ ಹೋರಾಟ ಅದು.
ಹ್ಮ್ ಹ್ಮ್
ಆ ಸರ್ದಾರ್ಜಿಗಳು ಎಷ್ಟು ದ್ವೇಷ ಇಟ್ಕೊಂಡಿರ್ತಾರೆ ಅಥವಾ ಹೇಗೆ ಅವರು ಎದೆ ಅವ್ರ ಎದೆಗೆ ತಗೊತಾರೆ ಇವನ್ನೆಲ್ಲ ಅನ್ನೋದಕ್ಕೆ ಅವ್ರ ತಾಯಿ ಲೆಟ್ರ್ ಬರೀತಾಳೆ.
ಹ್ಮ್ ಹ್ಮ್
ಆ ಜಡ್ಜು ಯಾರು ಇವ್ರನ್ನ ಜೈಲಿಗೆ ಹಾಕಿದ್ನೋ ಆ ಜಡ್ಜು ಅಲ್ಲಿ ಗವರ್ನರ್ ಆಗೋ ಏನೋ ಬಂದಿರ್ತಾರೆ ಯಾವುದೋ ಒಂದು ಟೈಮಲ್ಲಿ.
ಹ್ಮ್ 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 ಹ್ಮ್
ಸೊ ಪತ್ರ ಬರೀತಾಳೆ, ನೀನು ನನ್ನ ಹಾಲು ಕುಡ್ದವನೇ ಆಗಿದ್ದರೆ ಅವನ ಮೇಲೆ ಸೇಟ್ ತೀರಿಸ್ಕೊ ಅಂತ.
ಹ್ಮ್ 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 ಹ್ಮ್
ಏನು ಅವನು ಜೈಲಲ್ಲಿದ್ದಾನೆ, how can it do?
hmm ಹ್ಮ್
ಏನು ಮಾಡ್ತಾನೆ, ಹೆಂಗೋ ಮಾಡಿ ತಪ್ಸ್ಕೊಂಡು ಹೋಗ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ತಪ್ಸ್ಕೊಂಡು ಹೋಗ್ಬಿಟ್ಟು ಕಾಡಲ್ಲಿ ಇರ್ತಾನೆ ಭಾಳ ದಿವಸ. ಅವನು ಎಲ್ಲಿ ಹೋಗ್ತಾರೆ ಈ ಜ ಜಡ್ಜು ಅಂತೆಲ್ಲ ಗೊತ್ತಾಗುತ್ತೆ. ಯಾವುದೋ ಒಂದು ಟೈಮಲ್ಲಿ ಒಂದು ಏನೋ ಒಂದು ರೋಡಿಂದ ಅಲ್ಲಿ ಹಡಗು, ಆ ಹಡಗುಗೆ ಅವರು ಜಂಪ್ ಆಗಬೇಕು ಅಥವಾ ಕಾಲಿಟ್ಟು ಆ ಕಡೆ ಹೋಗಬೇಕು. ಆ ಟೈಮಲ್ಲಿ ನೀರಲ್ಲೇ ಬಚ್ಚಿಟ್ಕೊಂಡಿದ್ದು ಅವನು ಈ ಕಡೆಯಿಂದ ಆ ಕಡೆ ಹೋಗೋ ಟೈಮಲ್ಲಿ ಕತ್ತಿ ತೊಗೊಂಡು ಅವನ್ನ ಚುಚ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಘಟನೆಯಲ್ಲಿ ಆಗಿರೋದ್ರ ಬಗ್ಗೆ ಬೋರ್ಡಲ್ಲಿ ಹಾಕಿದಾರಲ್ಲಿ.
ಅಲ್ಲೇ ಜೈಲ್ ಹತ್ರ
ಹಾಂ, ಅಲ್ಲಿ ಅಲ್ಲ, ಆ ಜಾಗದಲ್ಲಿ ಇಲ್ಲಿ ಸಾಯಿಸಿದ್ನು ಅಲ್ಲಿ.
ಎಲ್ಲಿ ಸಾಯಿಸಿದ್ದಾರೆ ಅಂತ.